ನಮಸ್ಕಾರ ಎಲ್ಲ ಪ್ರಿಯ ವೀಕ್ಷಕರಿಗೆ. ಇವತ್ತಿನ ವಿಡಿಯೋದಲ್ಲಿ ನಾನು ಎ ಡಬ್ಲ್ಯೂ ಸಿ ಇನ್ ಇನ್ಫ್ರಾದಲ್ಲಿ ಪರ್ಮನೆಂಟ್ ಎಲೆಕ್ಟ್ರಿಸಿಟಿ ಯಾವ ರೀತಿಯಾಗಿ ನೋ ಅಂತ ಕೊಟ್ಟಿರೋದನ್ನ ಎಸ್ ಅಂತೇಳಿ ಸೇವ್ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಅಲ್ಲಿ ನಾವು ಪರ್ಮನೆಂಟ್ ಎಲೆಕ್ಟ್ರಿಸಿಟಿ ನೋ ಅಂತ ಕೊಟ್ಟಾಗ ನಾವು ಎಸ್ ಅಂತ ಕೊಡಬೇಕಾಗುತ್ತೆ. ಎಸ್ ಅಂತ ಕೊಟ್ಟಾದ ನಂತರ ಬಿಲ್ ಪೇ ಮಾಡ್ತಾರಂತ ಕೇಳುತ್ತೆ. ನೀವು ಎಸ್ ಅಂತಂದ್ರೆ ಕೊಡಿ, ನೋ ಅಂತಂದರೂ ಕೊಡ್ಬೋದು. ಅಲ್ಲಿ ಎಸ್ ಅಂತ ಕೊಟ್ಟಾಗ ಮತ್ತು ನೋ ಅಂತ ಕೊಟ್ಟಾಗ ಕೆಳಗಡೆ ಎಸ್ ಅಂತ ಕೊಟ್ಟಾಗ ಯಾರು ಪೇ ಮಾಡ್ತಾರೆ ಅಂತೇಳಿ ಬರುತ್ತೆ. ಒಂದು ಪಂಚಾಯಿತಿ ಇದೆ, ಒಂದು ಲೋಕಲ್ ಬಾಡಿ ಮತ್ತು ಅದರ್ಸ್. ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಅಂಗನವಾಡಿ ಕೇಂದ್ರ ಪಂಚಾಯಿತಿ ಪೇ ಮಾಡ್ತಿದ್ದರೆ ಪಂಚಾಯಿತಿ ಅಂತ ಕೊಡಿ. ಮತ್ತು ನೀವು ಲೋಕಲ್ ಬಾಡಿ ಅಂದರೆ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ನಡೀತಿರೋಂಥ ಅಂಗನವಾಡಿ ಕೇಂದ್ರಗಳು ಮತ್ತು ನಗರಸಭೆ, ಪುರಸಭೆ, ಅಲ್ಲಿ ಪಟ್ಟಣ ಪಂಚಾಯಿತಿ ಅಂಥದ್ರಲ್ಲಿ ನಡೀತಾ ಇದ್ದರೆ ನೀವು ಲೋಕಲ್ ಬಾಡೀಸ್ ಅಂತ ಕೊಡಿ. ಅದರ್ಸ್ ಅಂದರೆ ಫ್ರೀ ಮತ್ತು ಇಲಾಖೆ ಕಟ್ತಾ ಇದ್ದರೆ ಅದರ್ಸ್ ಹಾಕಿ. ಯಾಕಂದರೆ ಇಲ್ಲಿ ಕೆಳಗಡೆ ನಮಗೆ ಇಲಾಖೆ ಅಂತ ಇಲ್ಲ ಮತ್ತು ಫ್ರೀ ಅಂತ ಇಲ್ಲ, ಆದ್ದರಿಂದ ಅದರ್ಸಲ್ಲಿ ಬರುತ್ತೆ. ಅಲ್ಲಿ ನಾವು ಅವೆರಡು ಮೂರು ಕ್ಲಿಕ್ ಮಾಡಿದ ನಂತರ ಕೆಳಗಡೆ ಸೇ ಸೇವ್ ಆ್ಯಂಡ್ ಡ್ರಾಫ್ಟಲ್ಲಿ ಬರುತ್ತೆ. ಅದನ್ನ ಕನ್ ಸೇವ್ ಆ್ಯಂಡ್ ಡ್ರಾಫ್ಟ್ ಮಾಡಬೇಕು. ನೆಕ್ಸ್ಟು ಬಿಲ್ಡಿಂಗ್ ಫೆಸಿಲಿಟಿ ಮತ್ತು ಬಿಲ್ಡಿಂಗ್ ರಿಪೇರಿಯಲ್ಲಿ ಕೂಡ ಬರುತ್ತೆ. ನಾವು ಬಿಲ್ಡಿಂಗ್ ಫೆಸಿಲಿಟಿಯಲ್ಲಿ ಅಲ್ಲಿ ನಾವು ಯಾವುದಾದರೂ ಬದಲಾವಣೆ ಮಾಡ್ತಿದ್ರೆ ಬದಲಾವಣೆ ಮಾಡಬೇಕು. ಯಾಕಂದರೆ ಒನ್ ಟೈಮಲ್ಲಿ ನೀವು ಏನು ಬದಲಾವಣೆ ಮಾಡ್ತೀರ ಅದು ಸೇವ್ ತೊಗೊತಿದೆ. ನೆಕ್ಸ್ಟ್ ಅಲ್ಲಿ ನೀವು ಸೇವ್ ಆ್ಯಂಡ್ ಪ್ರೊಸೀಡ್ ಮಾಡಬೇಕಾಗುತ್ತೆ. ಎಲ್ಲ ಮೂರು ಸ್ಟೆಪ್ಪಲ್ಲಿ ಸೇವ್ ಆ್ಯಂಡ್ ಪ್ರೊಸೀಡಲ್ಲಿ ಹೋಗ್ಬೇಕಾಗುತ್ತೆ. ಸೇವ್ ಡ್ರಾಫ್ಟ್ ಮಾಡಬೇಕಾಗುತ್ತೆ. ನಂತರ ಆಟೋಮೆಟಿಕ್ಕಾಗಿ ನಾವು ಬಿಲ್ಡಿಂಗ್ ರಿಪೇರಿಗೆ ಬರುತ್ತೆ. ಅಲ್ಲಿ ನಿಮಗೇನಾದರೂ ಚೇಂಜಸ್ ಇದ್ದರೆ ಚೇಂಜಸ್ ಮಾಡ್ಕೋಬೇಕು. ಚೇಂಜಸ್ ಇಲ್ಲಾಂದರೆ ನೀವು ಸಬ್ಮಿಟ್ ಬಟನ್ ಕೊಡಬೇಕಾಗುತ್ತೆ. ಸಬ್ಮಿಟ್ ಬಟನ್ ಕೊಡಬೇಕಾದ್ರೆ ಒಂದು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಏನು ನೋಟಿಫಿಕೇಷನ್ ಅಂತಂದರೆ, ನೀವು ಒಂದು ಸಲ ಕೊಟ್ಟಿರುವ ಮಾಹಿತಿಯನ್ನು ಎಸ್ ಅಂತ ನೀವು ದೃಢೀಕರಿಸಿದರೆ ಅದು ಮುಂದಿನ ತಿಂಗಳವರೆಗೂ ಅಪ್ಡೇಟ್ ಆಗೋದಿಲ್ಲ, ಫ್ರೀಜ್ ಆಗಿಬಿಡುತ್ತೆ. ನೀವು ಯಾವುದು ಮಾಹಿತಿ ಭರ್ತಿ ಮಾಡಿರ್ತೀರ ಆ ಅಂಗನವಾಡಿ ಕೇಂದ್ರದ್ದು ಎಲ್ಲ ನಾನು ಮೂರು ಸ್ಟೆಪ್ಪಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ. ಈಗ ಕೇಳುತ್ತೆ, ಕನ್ಫರ್ಮೇಷನ್ ಕೇಳುತ್ತೆ. Once saved it will be locked for the this month and will be editable only in in the next month. Are you sure you want to proceed ಅಂತ ಹೋಗುತ್ತೆ. ಪ್ರೊಸೀಡ್ ಅಂತ ಕೊಡಿ.
A W C infras has been successful ಅಂತ ಬರುತ್ತೆ, ಅಡೆಡ್ ಹ್ಯಾಸ್ ಬಿನ್ ಸಕ್ಸಸ್ಫುಲ್. ಅದೇ ರೀತಿಯಾಗಿ ಇನ್ನೊಂದು ಅಂಗನವಾಡಿ ಕೇಂದ್ರದ ನಾನು ಪರ್ಮನೆಂಟ್ ಎಲೆಕ್ಟ್ರಿಸಿಟಿದನ್ನು ನೋ ಅಂತ ಇರೋದನ್ನ ಎಸ್ ಅಂತ ಯಾವ ರೀತಿಯಾಗಿ ಬೇಸಿಕ್ ಇನ್ಫಾರ್ಮೇಷನಲ್ಲಿ ನಮಗೆ ಆ ಬೇಸಿಕ್ ಇನ್ಫಾರ್ಮೇಷನಲ್ಲಿದೆ. ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ಎಲ್ಲ ಮೂಲಭೂತ ಸೌಕರ್ಯಗಳು ಇರಲೇಬೇಕು ಕಡ್ಡಾಯವಾಗಿ. ಆದ್ದರಿಂದ ನಮ್ಮ ಪೋಷನ್ ಟ್ರ್ಯಾಕರ್ನಲ್ಲಿ ನಾವು ಅದನ್ನ ನಾವು ನೋಡಿ, ಈಗ ನಾವು ಆಲ್ರೆಡಿ ಹಿಂದೆ ಕೊಟ್ಟಿದ್ದೀವಲ್ವ, ಈಗ ಈಗ ತಾನೇ ಮಾಡಿರೋದಕ್ಕೆ ಸೇವ್ ಆ್ಯಂಡ್ ಪ್ರೊಸೀಡ್ ಬಟನ್ ಇಲ್ಲ. ಆದ್ದರಿಂದ ಕೇರ್ಫುಲ್ಲಾಗಿ ನೀವು ಒಂದು ಅಪ್ಡೇಟ್ ಮಾಡಬೇಕಾದ್ರೆ ಯಾವುದ್ಯಾವ್ದು ಇದೆ ಅಂತೇಳಿ ನೀವು ನೋಡಿಕೊಂಡು ಸರಿಯಾಗಿ ಅಪ್ಡೇಟ್ ಮಾಡಬೇಕಾಗತ್ತೆ. ಅದೇ ರೀತಿಯಾಗಿ ಇನ್ನೊಂದು ಅಂಗನವಾಡಿ ಕೇಂದ್ರಕ್ಕೆ ಪರ್ಮನೆಂಟ್ ಎಲೆಕ್ಟ್ರಿಸಿಟಿ ನೋ ಅಂತ ಕೊಟ್ಟಿದ್ದಾರೆ. ನೋಡಿ, ಅಲ್ಲಿ ಪರ್ಮನೆಂಟ್ ಎಲೆಕ್ಟ್ರಿಸಿಟಿ ಕನೆಕ್ಷನ್ ನೋ ಅಂತಿದೆ. ನಾವು ಅಲ್ಲಿ ಎಸ್ ಅಂತ ಕ್ಲಿಕ್ ಮಾಡಿದರೆ ನಮಗೆ ಎರಡು ಆಪ್ಷನ್ಸ್ ಬರುತ್ತೆ ಕೆಳಗಡೆ. ಎಸ್ ಅಂತ ಕೊಟ್ಟಾಗ ನೋಡಿ, is the electricity bill being paid? No ಅಂದರೆ ಅದರ್ಸಲ್ಲಿ ಬರುತ್ತೆ. ನೀವು ಅಲ್ಲಿ ಎಸ್ ಅಂತ ಕೊಟ್ಟಾಗ ಈ ಎರಡು ಆಪ್ಷನ್ಸು ಓಪನ್ ಆಗುತ್ತೆ. ನೀವು ನೋ ಆದರೂ ಕೊಡ್ಬೋದು, ಎಸ್ ಆದರೂ ಕೊಡ್ಬೋದು. ಅಲ್ಲಿ ನೋಡಿ, ನಮಗೆ save draft and submit ಪ್ರೊಸೀಡಲ್ button ಬರುತ್ತೆ. ಇಲ್ಲಿ ಪಂಚಾಯಿತಿ, ಅರ್ಬನ್ ಲೋಕಲ್ ಬಾಡೀಸು ಮತ್ತು ಅದರ್ಸ್. ಹಿಂದೆ ಹೇಳ್ದಂಗೆ ನೀವು ಪಂಚಾಯಿತಿ ಕಟ್ಟಡದಲ್ಲಿ ನಡೀತಿದ್ದ ಪಂಚಾಯಿತಿ ಅವರು ಮಾ ಪೇ ಮಾಡ್ತಿದ್ದಾರೆ ಪಂಚಾಯಿತಿ, B B M P pay ಮಾಡ್ತಿದ್ದಾರೆ ಬಿ ಬಿ ಎಂ ಪಿ, ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯಿತಿ, ಅದೆಲ್ಲನೂ ಲೋಕಲ್ ಬಾಡೀಸ್ ಹಾಕಿ. ಇಲಾಖೆ ಮತ್ತು ಇತರೆ ಫ್ರೀ ಇತ್ತಂದರೆ ಅದರ್ಸಲ್ಲಿ ಹಾಕಿ. ನಮಗೆ ಆ ಮೂರು ಆಪ್ಷನ್ಸ್ ಇರೋದ್ರಿಂದ ಆ ಮೂರನ್ನ ಆ ಮೂರಲ್ಲಿ ಒಂದು ಯಾವುದಾದ್ರೂ ಕ್ಲಿಕ್ ಮಾಡಬೇಕಾಗುತ್ತೆ. ಅದು ರೆಂಟೆಡ್ ಫ್ರೀ ಅಂತೆ, ಎಲೆಕ್ಟ್ರಿಸಿಟಿ ಫ್ರೀ ಇದೆ ಅಂತೆ. ಹಾಗಾಗಿ ನಾನು ಅದರ್ಸಲ್ಲಿ ಹಾಕಿದ್ದೀನಿ. ಸೇವ್ ಡ್ರಾಫ್ಟ್ ಸೇವ್ ಮಾಡಿದ್ದೀನಿ. ನೆಕ್ಸ್ಟು ಬಿಲ್ಡಿಂಗ್ ಫೆಸಿಲಿಟಿಗೆ ಬರುತ್ತೆ. ಬಿಲ್ಡಿಂಗ್ ಫೆಸಿಲಿಟಿ ಏನಾದರೂ ಚೇಂಜಸ್ ಇದ್ದರೆ ಚೇಂಜ್ ಮಾಡ್ಕೋಬೋದು, ಇಲ್ಲಾಂತಂದರೆ ಸೇವ್ ಆ್ಯಂಡ್ ಡ್ರಾಫ್ಟ್ ಕೊಡಿ. ಮತ್ತು ಬಿಲ್ಡಿಂಗ್ ರಿಪೇರಿಗೆ ಬರುತ್ತೆ. ಅಲ್ಲಿ ಕೂಡ ಬಿಲ್ಡಿಂಗ್ ರಿಪೇರಿಯಲ್ಲಿ ಫೈನಲ್ ಅಂತ ಅದು. ಅಲ್ಲಿ ನೀವು ಸಬ್ಮಿಟ್ ಕೊಟ್ಟಾದ ನಂತರ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಒಂದು ಕನ್ಫರ್ಮೇಷನ್. ಈ ರೀತಿ ಕನ್ಫರ್ಮೇಷನ್ ಬರುತ್ತೆ. ಈ ತಿಂಗಳಲ್ಲಿ ನೀವು ಲಾಕ್ ಆಗುತ್ತೆ. ಈ ಮಂತಲ್ಲಿ ನೀವು ಏನು ಸಬ್ಮಿಟ್ ಕೊಡ್ತಿರಲ್ಲ ಆ ಅಂಗನವಾಡಿ ಕೇಂದ್ರದ್ದು ಲಾಕ್ ಆಗುತ್ತೆ. ಆದ್ದರಿಂದ ಸರಿಯಾಗಿ ನೀವು ನೋಡ್ಕೊಂಬಿಟ್ಟು ಸಬ್ಮಿಟ್ ಬಟನ್ ಕೊಡಿ, ಸಕ್ಸಸ್ಫುಲ್ ಆಗುತ್ತೆ.
ಅದೇ ರೀತಿ ಹಾಗೆ ಯಾವ ರೀತಿಯಾಗಿ ಅಪ್ಡೇಟ್ ಆಗಿದೆ ಅಂತೇಳಿ ನೋಡ್ಕೋಬೋದು. ಫ್ರೀಸ್ ಆಗಿರ್ತಾರೆ ನೋಡಿ. ಈಗ ನಾನು ಸಿಂಗಾಪುರ ಟು ಅಂತೇಳಿ ಅಂಗನವಾಡಿ ಇದು ಮಾಡಿದೆ. ಈ ಕೆಳಗಡೆ ಯಾವುದೇ ರೀತಿಯಾಗಿ ಅಲ್ಲಿ ಕೂಡ ಮಂತ್ ಕೂಡ ನಮಗೆ ಬಂದಿದೆ, ಯಾವ ಡೇಟಲ್ಲಿ ನಾವು ಇದು ಮಾಡಿದ್ದೀವಿ ಅಂತೇಳಿ ಫ್ರೀಸ್ ಆಗಿರುತ್ತೆ ನೋಡಿ. ಇಲ್ಲಿ ಕೆಳಗಡೆ ಸೇವು, ಡ್ರಾಫ್ಟು, ಪ್ರೆಷರ್ ಬಟನ್ ಆ ಅಂಗನವಾಡಿ ಕೇಂದ್ರಕ್ಕೆ ಸಿಗೋದಿಲ್ಲ. ಅಪ್ಡೇಟ್ ಮಾಡಿರೋದು ಡೇಟ್ ಕೂಡ ಸಿಗುತ್ತೆ. ಅಪ್ಡೇಟ್ ಆಗಿರುವ ಮಾಹಿತಿಯನ್ನು ನಾವು ರಿಪೋರ್ಟಲ್ಲಿ ಹದಿನಾಲ್ಕನೇ ತಾರೀಕಲ್ಲಿ ನೋ ಅಂತಿತ್ತು, ಹದಿನಾರನೇ ತಾರೀಕಲ್ಲಿ ಎಸ್ ಅಂತಿದೆ. ಒಂದು ಟೂ ಡೇಸು ವೇಟ್ ಮಾಡಿದ ನಂತರ ನಮ್ಮ ರಿಪೋರ್ಟಲ್ಲಿ ಅಪ್ಡೇಟ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.